നമസ്കാരം ഞാൻ മണികണ്ഠൻ ഇരുട്ടാളം ലാസാ മീഡിയയിൽ എൻ്റെ ഷോർട്ട് ഫിലിമുകളൊക്കെ ഒന്ന് കണ്ടിട്ടുണ്ടാകും ഏതായാലും സന്ധ്യാസമയാണ് ഒരു ഈ സന്ധ്യാസമയത്ത് ഒരു ഗാനത്തിലൂടെ ആവട്ടെ എൻ്റെ ഇന്നത്തെ അഭിമുഖം

್ರಹಸುತಮಯ ಬ್ರಹ್ಮಕಮಲ ಶ್ರೀರಕಮಾಕಿಯ ನಾಧ ಬ್ರಹ್ಮುತಮಯ ವೀಣಾಧರಿ ಸಾಧೋದರಿ ಪಾಹಿ ಮಾ ಪಾಹಿ ಮಾ ಪರಿಪಾಹಿ ಮಾ ब्रह्म कमलं श्रीलखमाखिय नाथ ब्रह्मसुतमयी देवी माहात्मलहरीलन्मनं स्वर्गसगर ದೇವಿ ಮಾಖಾತ್ಮಯಲ ಹರಿಲನ್ಮನಮ್ ಸರ್ಗಸಾಗರ ಮಾಗೆನಮ್ ಮೆಯ ವೇದ್ಯ ಮಂತ್ರಾಂ ಗುದಂಗಳಿ ಅಮ್ಮೆ ಅನ್ನ ಪುನಾದ್ರದ ಆತ್ಮ ಭುಜಾ ಮುದ್ರಗಳಿ ದೇವಿ ಕಾರುಣ್ಯ ಬಾರಿ ದಿಯುರೇನಂ ಬ್ರಹ್ಮ ಕಮಲಂ ಶ್ರೀಲಖಮಾಕಿಯ ನಾದ ಬ್ರಹ್ಮ ಸುತಾಮಯಿ ಜನ್ಮ ಜನ್ಮಾಂದರ ಪಾದ ಶಿಲೆಗಳ ಪುಣ್ಯ ಸೋಬಾರ ಮೈ ജന്മജന്മാന്തര പാപിലകൾ പുണ്യശോഭാതമൈമാറണം നൈവേദ്യമന്ത്രം കുരങ്ങളിൽ അമ്മേ മലയമാരുതനുണരേണം നിത്യകുണ്ണി ചേതനയിൽ ಕರುಣಮಲಯ ಮರುಣ ಬ್ರಹ್ಮಕಮಲ ಶ್ರೀಲಖ ಮಾಕಿಯ್ರಹ್ಮುಧಮಯ ವೀಣಾಧರಿ ಸಾಧೋದರಿ ಪಾಹಿ ಮಾ ಪಾಹಿ ಪರಿಪಾಹಿ ಮಾ